ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ, ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಕುರಿಯ ತಲೆ ಮಾಂಸದ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೇನೆ. ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ತುಂಬ ರುಚಿಯಾಗ್ತದೆ. ರಾಗಿ ಮುದ್ದೆ, ಅನ್ನ, ಪೂರಿ, ಚಪಾತಿ ಜೊತೆನೂ ರುಚಿಯಾಗ್ತದೆ. ಮೊದಲಿಗೆ ನಾನು ಒಂದು ಪ್ಯಾನಿಗೆ ಹತ್ತರಿಂದ ಹನ್ನೆರಡು ಕೆಂಪು ಮೆಣಸು, ಅದಕ್ಕೆ ನಾನು ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪದಲ್ಲೇ ಇದನ್ನು ಹುರ್ಕೊಳ್ತಾ ಇದ್ದೇನೆ. ನೀವು ತುಪ್ಪದಲ್ಲೇ ಈ ರೆಸಿಪಿ ಮಾಡಿದರೆ ತುಂಬ ರುಚಿಯಾಗ್ತದೆ. ಒಂದು ವೇಳೆ ತುಪ್ಪ ಇಲ್ಲ ಅಂದರೆ ಸ್ವಲ್ಪ ಎಣ್ಣೆಯನ್ನು ಕೂಡ ಬಳಸ್ಕೋಬಹುದು. ಆದರೂ ನಾನು ಹೇಳ್ತಾ ಇದ್ದೇನೆ, ನೀವು ತುಪ್ಪದಲ್ಲಿ ಮಾಡಿದರೆ ತುಂಬ ರುಚಿಯಾಗ್ತದೆ. ಈಗ ನೋಡಿ, ಮೆಣಸು ಹುರಿದು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡೆ. ಅದೇ ಪ್ಯಾನಿಗೆ ನಾನು ಒಂದು ಚಮಚ ಜೀರಿಗೆ, ಕಾಲು ಚಮಚ ಮೆಂತ್ಯ, ಮೂರು ಚಮಚ ಕೊತ್ತಂಬರಿ, ಮತ್ತು ನೋಡಿ ಕಾಳು ಮೆಣಸು, ಚಕ್ಕೆ, ಲವಂಗ, ಅನಾನಸು ಹೂ ಮತ್ತು ಗರಂ ಮಸಾಲದಲ್ಲಿರುವ ಎಲ್ಲ ವಸ್ತುಗಳನ್ನು ಸ್ವಲ್ಪ ಸ್ವಲ್ಪ ತಗೋಬೇಕು. ಶಾಹಿ ಜೀರಾ ಹಾಕಿದೆ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಇದನ್ನು ಫ್ರೈ ಮಾಡಿ ತಗೊಂಡೆ ನೋಡಿ. ಇದು ಕೂಡ ಅದೇ ಪ್ಲೇಟಿಗೆ ನಾವು ಹಾಕಿಕೊಳ್ಳುವ. ಅದೇ ಪ್ಯಾನಿಗೆ ನಾನು ಎರಡು ದೊಡ್ಡ ಈರುಳ್ಳಿಯನ್ನು ಸಣ್ಣಗೆ ಹೆಚ್ಚಿ ಹಾಕ್ತಾ ಇದ್ದೇನೆ. ಇದಕ್ಕೆ ನಾಲ್ಕರಿಂದ ಐದು ಚಮಚ ತುಪ್ಪವನ್ನು ಇಲ್ಲಿ ಹಾಕ್ತಾ ಇದ್ದೇನೆ. ಇದನ್ನು ಕೂಡ ತುಪ್ಪದಲ್ಲೇ ಹುರ್ಕೊಳ್ತಾ ಇದ್ದೇನೆ. ತುಪ್ಪದಲ್ಲಿ ಹುರ್ಕೊಂಡ್ರೆ ತುಂಬ ರುಚಿ ಆಗ್ತದೆ. ಖಂಡಿತ ನೀವೊಮ್ಮೆ ಈ ರೆಸಿಪಿಯನ್ನು ಟ್ರೈ ಮಾಡಿ. ಇದನ್ನು ಕೂಡ ನಾವು ಚೆನ್ನಾಗಿ ಹುರ್ಕೋಬೇಕು. ನಾನು ತುಂಬ ವೀಡಿಯೋಸ್ಗಳನ್ನು ಕೂಡ ಅಪ್ಲೋಡ್ ಮಾಡಿದ್ದೇನೆ, ಅದನ್ನು ಒಮ್ಮೆ ನೋಡಿಕೊಂಡು ಹೇಗೆ ಆಗಿದೆ ಅಂತ ತಿಳಿಸಿ. ನಮ್ಮ ತುಳುನಾಡಿನ ರೆಸಿಪಿಯನ್ನು ತುಂಬ ಅಪ್ಲೋಡ್ ಮಾಡಿದ್ದೇನೆ. ಇದನ್ನು ರಾಗಿ ಮುದ್ದೆ ಜೊತೆ ತುಂಬ ರುಚಿ ಆಗ್ತದೆ. ರಾಗಿ ಮುದ್ದೆ ಕೂಡ ಸುಲಭವಾಗಿ ಮನೆಯಲ್ಲಿ ಹೇಗೆ ಮಾಡೋದು ಅಂತ ಕೂಡ ವಿಡಿಯೋ ಮಾಡಿ ಹಾಕಿದ್ದೇನೆ, ನಮ್ಮ ಚಾನಲಲ್ಲಿ ಇದೆ. ಇವಾಗ ಹತ್ತು ಹನ್ನೆರಡು ಎಸಳು ಬೆಳ್ಳುಳ್ಳಿಯನ್ನು ಹಾಕಿದೆ. ಇದನ್ನು ಕೂಡ ಇದ್ರ ಜೊತೆ ಚೆನ್ನಾಗಿ ಹುರ್ಕೊಳ್ಳುವ. ಸಣ್ಣ ಎಸಳು ಬೆಳ್ಳುಳ್ಳಿ ಆದರೆ ಹನ್ನೆರಡು ಹಾಕಿ, ಇಲ್ಲದ್ರೆ ಹತ್ತು ಸಾಕಾಗ್ತದೆ ದೊಡ್ಡ ಎಸಳು ಬೆಳ್ಳುಳ್ಳಿ ಆದರೆ. ಇವನ್ನು ಕೂಡ ನಾವು ಚೆನ್ನಾಗಿ ನೋಡಿ ಕಂದು ಬಣ್ಣ ಬರುವವರೆಗೆ ನಾವು ಇದನ್ನು ಹುರ್ಕೊಳ್ಳುವ. ತುಪ್ಪದಲ್ಲಿ ಹುರಿದ್ರೆ ಅದರ ಘಮ ಕೂಡ ತುಂಬ ರುಚಿ ಆಗ್ತದೆ. ಇದನ್ನು ಕೂಡ ಹುರಿದಾದ್ಮೇಲೆ ಅದೇ ಪ್ಲೇಟಿಗೆ ನಾನು ತೆಗೆದಿಟ್ಕೊಳ್ತೇನೆ. ಈಗ ಅದೇ ಪ್ಯಾನಿಗೆ ನಾನು ಅರ್ಧ ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ಹಾಕಿ ಇದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು. ಸಣ್ಣ ಕಪ್ಪಲ್ಲಿ ಅರ್ಧ ಕಪ್ಪು ತೆಂಗಿನ ತುರಿ ಸಾಕಾಗ್ತದೆ ಒಂದು ಕೆ ಜಿ ತಲೆ ಮಾಂಸಕ್ಕೆ. ಇವಾಗ ನೋಡಿ, ಇದನ್ನು ಕೂಡ ಚೆನ್ನಾಗಿ ಹುರ್ಕೊಂಡು ನಾವು ಆ ಪ್ಲೇಟಿಗೆ ಹಾಕ್ಕೊಂಡು ಇದು ತಣ್ಣಗಾದ್ಮೇಲೆ ರುಬ್ಕೋಬೇಕು. ಇವಾಗ ಬಿಸಿ ಉಂಟು, ಇದು ಕಂಪ್ಲೀಟಾಗಿ ತಣ್ಣಗಾಗಲಿ. ಅಷ್ಟರವರೆಗೆ ನಾನು ನಿಮಗೆ ತಲೆ ಮಾಂಸ ನೋಡಿ ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಎಲ್ಲ ಇಟ್ಕೊಂಡು ಆಗಿದೆ. ಇದು ನೋಡಿ ನೀಟಾಗಿ ಕ್ಲೀನ್ ಮಾಡಿದ್ದೇನೆ. ಇವಾಗ ನೋಡಿ, ಒಂದು ಸಣ್ಣ ತುಂಡು ಹುಳಿಯನ್ನು ನಾನೀಗ ಇಲ್ಲಿ ಸೇರಿಸಿದೆ. ಇದನ್ನೆಲ್ಲ ನಾನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೊಳ್ತಾ ಇದ್ದೇನೆ. ನೋಡಿ, ಸ್ವಲ್ಪ ನೀರು ಹಾಕಿ ನಾನು ಇದನ್ನು ನುಣ್ಣಗೆ ರುಬ್ಕೊಳ್ತೇನೆ. ನೀವು ಇನ್ನೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹತ್ತಿರ ಇರುವ ಬೆಲ್ ಬಟನನ್ನು ಆಲ್ ಅಂತ ಪ್ರೆಸ್ ಮಾಡಿದರೆ ನಾನು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಸಿಗ್ತದೆ. ರುಬ್ಬಿ ಆಯಿತು ಮಸಾಲ. ಇವಾಗ ನಾನೊಂದು ಮಣ್ಣಿನ ಪಾತ್ರೆಗೆ ತುಪ್ಪವನ್ನು ಹಾಕ್ತಾ ಇದ್ದೇನೆ.
ನಾಲ್ಕರಿಂದ ಐದು ಚಮಚ ತುಪ್ಪ ಸಾಕಾಗ್ತದೆ. ಇದು ಸಣ್ಣ ಚಮಚದಲ್ಲಿ ಹಾಕ್ತಾ ಇದ್ದೇನೆ, ದೊಡ್ಡ ಚಮಚದಲ್ಲಿ ಮೂರು ಚಮಚ ಸಾಕಾಗ್ತದೆ. ಇವಾಗ ನೋಡಿ, ತುಪ್ಪ ಸ್ವಲ್ಪ ಬಿಸಿಯಾದ ನಂತರ ನಾನು ಒಂದು ದೊಡ್ಡ ಈರುಳ್ಳಿಯನ್ನು ಕಟ್ ಮಾಡಿ ಇದಕ್ಕೆ ಹಾಕಿದೆ. ಇವನ್ನು ಕೂಡ ನಾನು ಸ್ವಲ್ಪ ಬಾಡಿಸ್ಕೊಳ್ತಾ ಇದ್ದೇನೆ. ಈರುಳ್ಳಿಯನ್ನು ನಾವು ಸ್ವಲ್ಪ ಹೊತ್ತು ಹೀಗೆ ಫ್ರೈ ಮಾಡ್ಕೋಬೇಕು. ನೋಡಿ, ಒಳ್ಳೆ ತುಪ್ಪದಲ್ಲಿ ಮಾಡೋದ್ರಿಂದ ಒಳ್ಳೆ ಘಮ ಬರ್ತಾ ಉಂಟು. ಇವಾಗ ನಾವು ಕ್ಲೀನ್ ಮಾಡಿಟ್ಟ ಈ ತಲೆ ಮಾಂಸವನ್ನು ಇದಕ್ಕೆ ಸೇರಿಸ್ಕೊಳ್ಳುವ. ನೋಡಿ, ಇದನ್ನು ನಾವು ಸ್ವಲ್ಪ ಇದನ್ನೆಲ್ಲ ಸೇರಿಸ್ಕೋಬೇಕು. ಇದರಲ್ಲಿ ನೀರು ಇದ್ದರೆ ಅದನ್ನೆಲ್ಲ ಚೆಲ್ಲಿ ಇದರ ಮಾಂಸವನ್ನು ಮಾತ್ರ ಇದಕ್ಕೆ ಹಾಕಬೇಕು. ಇದನ್ನೀಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಬೇಗ ಬೇಯ್ತದೆ ಕೂಡ, ನೀವು ಕುಕ್ಕರಲ್ಲಿ ಹಾಕುವ ಅಗತ್ಯ ಏನಿಲ್ಲ, ಯಾವುದಾದ್ರೂ ಪಾತ್ರೆಯಲ್ಲಿ ನೀವು ಹೀಗೆ ಬೇಯಿಸ್ಕೋಬೋದು. ಇವಾಗ ನಾನಿಲ್ಲಿ ಸ್ವಲ್ಪ ಅರಸಿನವನ್ನು ಕೂಡ ಸೇರಿಸ್ತೇನೆ. ನೋಡಿ, ಅರ್ಧ ಚಮಚದಷ್ಟು ಅರಸಿನವನ್ನು, ಆಮೇಲೆ ಉಪ್ಪನ್ನು ನಿಮ್ಮ ಅನುಸಾರ ನೀವು ಸೇರಿಸ್ಕೊಳ್ಳಿ. ನಾನು ಎರಡು ಚಮಚದಷ್ಟು ಉಪ್ಪನ್ನು ಕೂಡ ಇಲ್ಲಿ ಸೇರಿಸಿದೆ. ಇವೆಲ್ಲವನ್ನು ನಾವು ಚೆನ್ನಾಗಿ ನೋಡಿ ಮಿಕ್ಸ್ ಮಾಡ್ಕೋಬೇಕು. ಇದು ಮಿಕ್ಸ್ ಮಾಡಿ ಆದ ನಂತರ ನೋಡಿ, ನಾನು ಒಂದು ಹಿಡಿಯಷ್ಟು ಪುದೀನ ಸೊಪ್ಪು, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣಗೆ ಹಚ್ಚಿ ಹಾಕಿದೆ. ಒಂದು ದೊಡ್ಡ ಟೊಮೆಟೊವನ್ನು ಕೂಡ ಇಲ್ಲಿ ಕಟ್ ಮಾಡಿ ಹಾಕಿದೆ. ಇವೆಲ್ಲವನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ನೋಡಿ, ಈ ಪುದೀನ ಸೊಪ್ಪು ಒಳ್ಳೆ ಘಮ ಕೊಡ್ತದೆ. ಇವಾಗ ಇದು ನಾವು ಹಾಕಿದಾಗಲೇ ಒಳ್ಳೆ ಘಮ ಬರ್ತಾ ಉಂಟು. ಇದನ್ನೆಲ್ಲ ಚೆನ್ನಾಗಿ ನಾವು ಮಿಕ್ಸ್ ಮಾಡಿ ಇದನ್ನು ಮುಚ್ಚಳ ಮುಚ್ಚಿ ಮೀಡಿಯಂ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಳ್ಳಿ, ಹೈ ಫ್ಲೇಮ್ ಬೇಡ. ಇವಾಗ ನೋಡಿ, ಸ್ವಲ್ಪ ಹೊತ್ತಾದ ನಂತರ ಇದು ನೋಡಿ ಬಾಡಿದೆ ಕೂಡ, ಸ್ವಲ್ಪ ಇದು ಬೆಂದಿದೆ. ಇವಾಗ ಇಲ್ಲಿ ನಾನು ಅರ್ಧ ಇಂಚಿನಷ್ಟು ಶುಂಠಿಯನ್ನು ಸಣ್ಣಗೆ ಕಟ್ ಮಾಡಿ ಇಲ್ಲಿ ಹಾಕಿದೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಆದ ನಂತರ ನಾವು ರುಬ್ಬಿದ ಮಸಾಲೆಯನ್ನು ಕೂಡ ಇವಾಗಲೇ ಸೇರಿಸ್ಕೊಳ್ಳುವ. ನೋಡಿ, ಇದನ್ನು ಸೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಒಂದು ಎರಡು ಲೋಟದಷ್ಟು ನೀರನ್ನು ಆ ಮಿಕ್ಸಿ ಜಾರಿಗೆ ಹಾಕಿ ನಾನು ಇದಕ್ಕೆ ಹಾಕ್ತೇನೆ. ನಿಮಗೆ ತುಂಬ ತೆಳು ಬೇಕಂತಿದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಬೋದು. ನಾನಿಲ್ಲಿ ಸ್ವಲ್ಪ ದಪ್ಪವಾಗಿ ತಲೆ ಮಾಂಸದ ಮಸಾಲ ಮಾಡ್ತಾ ಇದ್ದೇನೆ. ಇವಾಗ ನೋಡಿ, ಎರಡು ಗ್ಲಾಸ್ನಷ್ಟು ನೀರನ್ನು ಕೂಡ ಇಲ್ಲಿ ಸೇರಿಸಿ ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಮುಚ್ಚಳ ಮುಚ್ಚಿ ಬೇಯಿಸ್ಕೋಬೇಕು. ಬೇಗ ಬೇಯ್ತದೆ, ನಾನು ಮೊದಲೇ ಹೇಳಿದೆ ಇದು ಬೇಗ ಬೇಯ್ತದೆ. ಮಿಡ್ಲು ಮಿಡ್ಲಲ್ಲಿ ನೀವು ಸ್ವಲ್ಪ ತೆಗೆದು ನೋಡ್ಕೊಳ್ಳಿ, ಮುಚ್ಚಳ ತಳ ಹಿಡಿಬಹುದು. ಇವಾಗ ನೋಡಿ, ಇದು ಚೆನ್ನಾಗಿ ಕುದ್ದು ನೋಡಿ ಬೆಂದಿದೆ ಕೂಡ. ನಾನು ಮೊದಲೇ ಹೇಳಿದೆ ಬೇಗ ಬೇಯ್ತದೆ ಅಂತ. ಇವಾಗ ನೋಡಿ, ಒಳ್ಳೆ ಘಮ ಕೂಡ ಬರ್ತಾ ಉಂಟು, ಚೆನ್ನಾಗಿ ಬೆಂದಿದೆ ಕೂಡ. ಇವಾಗ ನಾವು ಗ್ಯಾಸನ್ನು ಬಂದ್ ಮಾಡುವ, ಗ್ಯಾಸ್ ಆಫ್ ಮಾಡ್ತಾ ಇದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು, ಅಷ್ಟೇ ರುಚಿಯಾಗಿ ಕೂಡ ಬಂದಿದೆ. ಇವಾಗ ನಾವು ಗ್ಯಾಸ್ ಬಂದ್ ಮಾಡಿ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾನು ಮೇಲೆ ಇಲ್ಲಿ ಹಾಕಿದೆ ನೋಡಿ.
ಇವಾಗ ನಾವು ಇದು ಅನ್ನ, ಪುಲಾವ್ ಆಗಲಿ, ಯಾವುದ್ರ ಜೊತೆ, ರಾಗಿ ಮುದ್ದೆ, ರೊಟ್ಟಿ ಯಾವುದ್ರ ಜೊತೆನೂ ಇದು ತುಂಬ ಒಳ್ಳೆಯ ಕಾಂಬಿನೇಷನ್. ತಲೆ ಮಾಂಸದ ಮಸಾಲ ನೋಡಿ, ಕುರಿಯ ತಲೆ ಮಾಂಸದ ಮಸಾಲ ರೆಡಿ ಆಯಿತು. ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇವಾಗ ನಾನಿಲ್ಲಿ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೇನೆ. ನೋಡುವಾಗಲೇ ಕಾಣ್ತಾ ಉಂಟು, ನಾನಿಲ್ಲಿ ಪುಲಾವ್ ಜೊತೆ ಸರ್ವ್ ಮಾಡ್ತಾ ಇದ್ದೇನೆ. ಮಸಾಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು ನೀವು. ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವ್ರ ಜೊತೆಗೆ ಖಂಡಿತ ಶೇರ್ ಮಾಡ್ಕೊಳ್ಳಿ. ಇನ್ನೊಂದು ಸಲ ಹೇಳ್ತಿದ್ದೇನೆ, ಲೈಕ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಕೊನೆ ತನಕ ನೋಡಿದ್ದಕ್ಕೆ ತುಂಬ ಧನ್ಯವಾದ.